ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸಸ್ಗೆ ಸ್ವಾಗತ. ಇವತ್ತು ನಾವು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಪಾಠದ ಬಗ್ಗೆ ತಿಳಿಯೋಣ. ಇದುವರೆಗೆ ತಾವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಗದ್ಯ ಭಾಗ 1, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು, 7ನೇ ತರಗತಿ ಕನ್ನಡ ವಿಷಯ. ಅ ಕೊಟ್ಟಿರುವ ಪದಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಪುಟ್ಟಜ್ಜಿಯ ಬಳಿ ಹುಡುಗ ಯಾವ ಕತೆ ಹೇಳಬೇಕೆಂದು ಕೇಳಿದನು? ಪುಟ್ಟಜ್ಜಿಯ ಬಳಿ ಹುಡುಗ ಹಾಡ್ಗತೆ ಹೇಳಬೇಕೆಂದು ಕೇಳಿದನು. ಪ್ರಶ್ನೆ 2, ಯುವಕ ಮನೆಯ ಮುಂದೆ ಏನು ಮಾಡಿದನು? ಯುವಕ ಮನೆಯ ಮುಂದೆ ತೋಟ ಮಾಡಿದ. ಕ್ವಶನ್ ನಂಬರ್ 3, ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಉತ್ತರ, ಜಿಂಕೆಯ ಕುತ್ತಿಗೆಯಲ್ಲಿ ಗೆಜ್ಜೆ ಇತ್ತು. ಕ್ವಶನ್ ನಂಬರ್ 4, ಹುಲಿ ಸೋತು ಏನು ಮಾಡಿತು? ಉತ್ತರ, ಹುಲಿ ಸೋತು ಪಲಾಯನ ಪಠಿಸಿತು. ಕ್ವಶನ್ ನಂಬರ್ 5, ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಏನು ಮಾಡಿತು? ಉತ್ತರ, ಚುಕ್ಕಿ ಯುವತಿ ಮನೆಯೊಳಗೆ ಅವಿತುಕೊಂಡಿತು. ನೆಕ್ಸ್ಟ್ ಸಿಕ್ಸ್ತ್ ಕ್ವಶನ್, ಹಳ್ಳದ ದಂಡೆಯ ಮೇಲಿನ ಊರು ಏನಾಯಿತು? ಉತ್ತರ, ಹಳ್ಳದ ದಂಡೆಯ ಮೇಲಿನ ಊರು ಬೆಳೆಯಿತು. ನೆಕ್ಸ್ಟ್ ಒನ್, ಆ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಕ್ವಶನ್, ಹಳ್ಳ ಹರಿದು ಊರ ಜನರನ್ನು ಏನು ಮಾಡಿದೆ? ಉತ್ತರ, ಊರ ಜನರ ಹೊರೆದಿದೆ. ಕ್ವಶನ್ ನಂಬರ್ 2, ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದನು? ಉತ್ತರ, ಯುವಕ ಹಳ್ಳದ ಬಳಿ ಬಂದು ಅಲ್ಲಿಯೇ ಉಳಿಯೋ ಯೋಚನೆ ಮಾಡಿ ಮನೆ ಕಟ್ಟಿ ಮನೆ ಮುಂದೆ ತೋಟ ಮಾಡಿದ. ಕ್ವಶನ್ ನಂಬರ್ 3, ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನು? ಉತ್ತರ, ಏ ಯುವಕ, ಈ ಜಿಂಕೆ ನನ್ನ ಆಹಾರ. ನೀನು ಇದಕ್ಕೆ ರಕ್ಷಣೆ ನೀಡಿದರೆ ಅದು ಅರಣ್ಯ ನಿಯಮಕ್ಕೆ ವಿರೋಧವಾಗುತ್ತದೆ ಎಂದು ಹುಲಿ, ನೋಡು, ಇದು ಅರಣ್ಯದ ಜಿಂಕೆಯಲ್ಲ, ಯಾರೋ ಸಾಕಿದ ಪ್ರಾಣಿ. ಇದರ ಕುತ್ತಿಗೆಯಲ್ಲಿ ಗೆಜ್ಜೆ ಇದೆ. ಅರಣ್ಯದ ಪ್ರಾಣಿಯನ್ನು ಕೊಂದು ತಿನ್ನಲು ನಿನಗೆ ಅಧಿಕಾರವಿದೆ. ಆದರೆ ಹೀಗೆ ಯಾರೋ ಸಾಕಿದ ಪ್ರಾಣಿಯನ್ನು ಕೊಲ್ಲಲು ನಿನಗೆ ಅಧಿಕಾರವಿಲ್ಲ. ನಾನು ಇದನ್ನು ಬಿಟ್ಟುಕೊಡುವುದಿಲ್ಲ ಎಂದು ಆ ಯುವಕ ಹುಲಿಗೆ ಉತ್ತರ ನೀಡಿದ.
ಪ್ರಶ್ನೆ 4, ಜಿಂಕೆಯನ್ನು ನೋಡಿದ ಯುವತಿ ಏನು ಮಾಡಿದಳು? ಉತ್ತರ, ಜಿಂಕೆಯನ್ನು ನೋಡಿದ ಯುವತಿ ಆಕೆ ಜಿಂಕೆಯ ಮುಖಕ್ಕೆ ತನ್ನ ಮುಖ ತಾಕಿಸಿ ಅಳುತ್ತಿದ್ದಾಳೆ. ಪ್ರಶ್ನೆ 5, ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಏನು ಹೇಳಿದೆ? ಉತ್ತರ, ಯುವಕ ತಾನು ಚುಕ್ಕಿಯನ್ನು ಉಳಿಸಿದ ಕತೆ ಹೇಳಿ ತನಗೂ ಹುಲಿಗೂ ಜಗಳವಾದಾಗ ಚುಕ್ಕಿ ಮದ್ದು ಮಾಡಿದ್ದನ್ನು ಹೇಳಿದ. ಈ ವಾಕ್ಯಗಳನ್ನು ಯಾರು ಯಾರಿಗೆ ಎಂದು ಬರೆಯಿರಿ. ಮೊದಲನೇ ಪ್ರಶ್ನೆ, ಯಾವುದಾದರೊಂದು ಹಾಡ್ಗತೆ ಹೇಳು. ಉತ್ತರ, ಈ ವಾಕ್ಯವನ್ನು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು? ಹುಡುಗನಿಗೆ ಹೇಳಿದರು. ಯಾರಿಗೆ? ಅಜ್ಜಿಗೆ ಹೇಳಿದರು. ಯಾವಾಗ? ಅಜ್ಜಿ ಯಾವ ತರಹದ ಹೇಳಲಿ ಎಂದು ಹುಡುಗನನ್ನು ಕೇಳಿದಾಗ. ಪ್ರಶ್ನೆ 2, ಏ ಯುವಕ, ಈ ಜಿಂಕೆ ನನ್ನ ಆಹಾರ. ಉತ್ತರ, ಈ ವಾಕ್ಯವನ್ನು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಹೇಳಿದರು? ಜೈ. ಯಾರಿಗೆ? ಯುವಕನಿಗೆ ಹೇಳಿದರು. ಯಾವಾಗ? ಚುಕ್ಕಿ ಯುವಕನ ಮನೆಗೆ ಹೋಗಿ ಅವಿತುಕೊಂಡಾಗ. ಪ್ರಶ್ನೆ 3, ಇದು ನಾವು ಸಾಕಿಕೊಂಡ ಜಿಂಕೆ. ಉತ್ತರ, ಈ ವಾಕ್ಯವನ್ನು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು? ಯುವತಿ ಹೇಳಿದಳು. ಯಾರಿಗೆ? ಯುವಕನಿಗೆ ಹೇಳಿದಳು. ಯಾವಾಗ? ಚುಕ್ಕಿಯನ್ನು ನೋಡಿದ ಯುವತಿ ತನ್ನ ಪರಿಚಯವನ್ನು ಹೇಳಿಕೊಂಡಾಗ. ಪ್ರಶ್ನೆ 4, ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಉತ್ತರ, ಈ ವಾಕ್ಯವನ್ನು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಹೇಳಿದರು? ಯುವತಿ. ಯಾರಿಗೆ? ಯುವಕನಿಗೆ. ಮತ್ತು ಯಾವಾಗ? ಈ ಚುಕ್ಕಿಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದಾಗ. ನೆಕ್ಸ್ಟ್ ಒನ್, ಈ ಕೆಳಗೆ ನೀಡಿರುವ ಸೂಚನೆಯಂತೆ ಉತ್ತರ ಬರೆಯಿರಿ. ಪ್ರಶ್ನೆ 1, ಈ ಪಾಠದಲ್ಲಿ ಬಂದಿರುವ ಪ್ರಾಣಿಗಳ ಹೆಸರನ್ನು ಪಟ್ಟಿ ಮಾಡಿ. ಉತ್ತರ, ಜಿಂಕೆ, ಹುಲಿ, ಚಿರತೆ, ಆನೆ, ಕಾಡುಕೋಣ. ನೆಕ್ಸ್ಟ್ ಪ್ರಶ್ನೆ 2, ಈ ಪಾಠದಲ್ಲಿ ಬಂದಿರುವ ವ್ಯಕ್ತಿಗಳ ಹೆಸರನ್ನು ಪಟ್ಟಿ ಮಾಡಿ. ಉತ್ತರ, ಹುಡುಗ, ಪುಟ್ಟಜ್ಜಿ, ಯುವಕ, ಯುವತಿ.
ನೆಕ್ಸ್ಟ್ ಪ್ರಶ್ನೆ 3, ಅಜ್ಜಿ ಮತ್ತು ಕತೆ ಹೇಳುವ ಹುಡುಗನ ಸಂಭಾಷಣೆ ಬರೆಯಿರಿ. ಉತ್ತರ, ಕತೆ ಹೇಳುವ ಹುಡುಗ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅಂದರೆ ಪುಟ್ಟಜ್ಜಿ ಬಾ ಮಗ ಹೇಳ್ತೀನಿ ಒಳ್ಳೆಯದೊಂದು ಕತೆಯ, ಯಾವ ಕತೆ ಹೇಳಲಿ ಅಂದಾಗ ಹುಡುಗ ಹಾಡ್ಗತೆ ಹೇಳು ಅಂದನು. ನೆಕ್ಸ್ಟ್ ಒನ್ ಪ್ರಶ್ನೆ 4, ಯುವಕ ಮತ್ತು ಯುವತಿಯ ನಡುವೆ ನಡೆದ ಸಂಭಾಷಣೆಯನ್ನು ಬರೆಯಿರಿ. ಉತ್ತರ, ಯುವತಿ ಚುಕ್ಕಿ ಎಲ್ಲಿದೀಯಾ ಎಂದಾಗ ಚುಕ್ಕಿ ಹೋಗಿ ಯುವತಿಯನ್ನು ಸೇರಿದಾಗ ಯುವತಿ ತನ್ನ ಪರಿಚಯವನ್ನು ಹೇಳಿಕೊಂಡಳು. ಆಗ ಯುವಕ ಚುಕ್ಕಿಯನ್ನು ಉಳಿಸಿದ ಕತೆ ಮತ್ತು ಅದು ತನಗೆ ಮದ್ದು ಮಾಡಿದ ಕತೆಯನ್ನು ಹೇಳಿದ. ಆಗ ಯುವತಿ ಚುಕ್ಕಿಯನ್ನು ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಯುವಕ ಅದಕ್ಕೆ ಒಪ್ಪದೇ ಎಲ್ಲರೂ ಅಲ್ಲಿಯೇ ಉಳಿದರು. ಆಗ ಹಳ್ಳದಿರುತ್ತಾರೆ. ನೆಕ್ಸ್ಟ್ ಒನ್, ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ. ಮೊದಲನೆಯದು ಪೊರೆ. ಪೊರೆ ಮೀನ್ಸ್ ಕಾಪಾಡು, ರಕ್ಷಿಸು. ಎರಡನೆಯದು ಪ್ರಾಣಿ ಗಿಂಡಿ. ಪ್ರಾಣಿಗಳು ಕಾಡಿನಲ್ಲಿ ನೀರು ಕುಡಿಯಲು ಮಾಡಿಕೊಂಡ ಗಿಂಡಿ. ಮೂರನೆಯದು ಭಯ. ಭಯ ಎಂದರೆ ಹೆದರಿಕೆ, ಭೀತಿ. ನಾಲ್ಕನೇದಾಗಿ ತೊಗಟೆ. ತೊಗಟೆ ಎಂದರೆ ಚರ್ಮ, ಸಿಪ್ಪೆ. ಐದನೇದಾಗಿ ಮದ್ದು, ಇದರ ಅರ್ಥ ಔಷಧಿ. ಆರನೆಯದು ಯಾವತ್ತಾರ, ಯಾವತ್ತಾದರೂ. ನೆಕ್ಸ್ಟ್ ಒನ್ ಹೊಂದಿಸಿ ಬರೆಯಿರಿ. ಅ ಆ ಪುಟ್ಟಜ್ಜಿ ಮೊದಲನೆಯದು, ಎರಡನೇದಾಗಿ ಕಾಡು, ಮೂರನೆಯದು ಚುಕ್ಕಿ, ನಾಲ್ಕನೆಯದು ಮದ್ದು, ಫಿಫ್ತ್ ಒನ್ ಹಳ್ಳದ ದಂಡೆ, ಸಿಕ್ಸ್ತ್ ಒನ್ ಜಗಳ. ಆ ಪಟ್ಟಿಯಲ್ಲಿ ಹುಲಿಗೂ ಯುವಕನಿಗೂ, ಜಿಂಕೆ, ಸೊಪ್ಪು ಸದೆ, ಬೇರು, ತೊಗಟೆ. ಕತೆ ಹುಲಿ ಚಿರತೆ ಕಾಡುಕೋಣ ಊರು ಬೆಳೆಯಿತು. ಇದರಲ್ಲಿ ಅ ಮತ್ತು ಆ ಪಟ್ಟಿಯ ಪದಗಳನ್ನು ಹೊಂದಿಸಿ ಅನಂತರ ಅವುಗಳನ್ನು ಸೇರಿಸಿ ವಾಕ್ಯಗಳನ್ನು ರಚಿಸಿ. ಸರಿಯಾದ ಉತ್ತರ ಮೊದಲನೆಯದು ಪುಟ್ಟಜ್ಜಿ ಕತೆ, ಎರಡನೆಯದು ಕಾಡು ಹುಲಿ ಚಿರತೆ ಕಾಡುಕೋಣ, ಮೂರನೆಯದು ಚುಕ್ಕಿ ಜಿಂಕೆ, ಫೋರ್ತ್ ಒನ್ ಮದ್ದು ಸೊಪ್ಪು ಸದೆ ಬೇರು ತೊಗಟೆ, ಫಿಫ್ತ್ ಒನ್ ಹಳ್ಳದ ದಂಡೆ ಊರು ಬೆಳೆಯಿತು, ಸಿಕ್ಸ್ತ್ ಒನ್ ಜಗಳ ಹುಲಿಗೂ ಯುವಕನಿಗೂ.
ವಾಕ್ಯಗಳನ್ನು ರಚಿಸಿ. ಪುಟ್ಟಜ್ಜಿಯು ಕತೆ ಹೇಳುತ್ತಾಳೆ. ಎರಡನೇದಾಗಿ, ಕಾಡಿನಲ್ಲಿ ಹುಲಿ, ಚಿರತೆ, ಕಾಡುಕೋಣಗಳಿವೆ. ಮೂರನೇದಾಗಿ, ಜಿಂಕೆಯ ಹೆಸರು ಚುಕ್ಕಿ. ನಾಲ್ಕನೇದಾಗಿ, ಚುಕ್ಕಿ ಸೊಪ್ಪು ಸದೆ ಬೇರು ತೊಗಟೆಯಿಂದ ಮದ್ದು ಮಾಡಿತು. ಐದನೇದಾಗಿ, ಹಳ್ಳದ ದಂಡೆಯ ಊರು ಬೆಳೆಯಿತು. ನೆಕ್ಸ್ಟ್ ಒನ್, ಭಾಷಾಭ್ಯಾಸ. ಅ ಕೆಳಗೆ ಹಲವು ಜೀವಿಗಳ ಹೆಸರುಗಳನ್ನು ನೀಡಲಾಗಿದೆ. ಇವುಗಳನ್ನು ಸಾಕು ಪ್ರಾಣಿಗಳು ಮತ್ತು ಕಾಡು ಪ್ರಾಣಿಗಳು ಎಂದು ವಿಂಗಡಿಸಿ ಪ್ರತ್ಯೇಕ ಪಟ್ಟಿ ಮಾಡಿ. ಮೊದಲನೇದಾಗಿ ಕಾಡು ಪ್ರಾಣಿಗಳು: ಹುಲಿ, ಚಿರತೆ, ಕರಡಿ, ಜಿರಾಫೆ, ಜಿಂಕೆ, ಮಂಗ, ಸಾರಂಗ, ಸಿಂಹ, ಕಾಡುಕೋಣ, ಘೇಂಡಾಮೃಗ ಮತ್ತು ಆನೆ. ಇವು ಕಾಡು ಪ್ರಾಣಿಗಳಾಗಿವೆ. ಸೆಕೆಂಡ್ ಒನ್, ಸಾಕು ಪ್ರಾಣಿಗಳು: ಹಂದಿ, ಬೆಕ್ಕು, ಕತ್ತೆ, ಎತ್ತು, ಎಮ್ಮೆ, ಆಡು, ನಾಯಿ, ಕೋಳಿ ಮತ್ತು ಮೇಕೆ. ಇವು ಸಾಕು ಪ್ರಾಣಿಗಳು. ನೆಕ್ಸ್ಟ್ ಒನ್, ಆ ಮೇಲಿನ ಎಲ್ಲ ಪ್ರಾಣಿಗಳ ಹೆಸರನ್ನು ಆಕಾರಾದಿಯಾಗಿ ಬರೆಯಿರಿ. ಉತ್ತರ: ಆಡು, ಆನೆ, ಎತ್ತು, ಎಮ್ಮೆ, ಕತ್ತೆ, ಕರಡಿ, ಕಾಡುಕೋಣ, ಕೋಳಿ, ಘೇಂಡಾಮೃಗ, ಚಿರತೆ, ಜಿರಾಫೆ, ಜಿಂಕೆ, ನಾಯಿ, ಬೆಕ್ಕು, ಮೇಕೆ, ಮಂಗ, ಸಾರಂಗ, ಸಿಂಹ, ಹುಲಿ, ಹಂದಿ. ನೆಕ್ಸ್ಟ್ ಒನ್, ಇ ಕೆಳಗೆ ಪ್ರತ್ಯೇಕ ಗುಂಪುಗಳಲ್ಲಿ ಕೆಲವು ಶಬ್ದಗಳಿವೆ. ಪ್ರತಿ ಗುಂಪಿನಲ್ಲೂ ಆ ಗುಂಪಿಗೆ ಸೇರದ ಒಂದೊಂದು ಶಬ್ದವಿದೆ. ಈ ಶಬ್ದವನ್ನು ಗುರುತಿಸಿ ಮತ್ತು ಆ ಶಬ್ದ ಆ ಗುಂಪಿಗೆ ಏಕೆ ಸೇರುವುದಿಲ್ಲ ಎಂಬುದಕ್ಕೆ ಕಾರಣ ನೀಡಿ. ಮೊದಲನೇ ಗುಂಪು 1, ಹಸು, ಎಮ್ಮೆ, ಕರಡಿ, ಹಂದಿ. ಉತ್ತರ: ಕರಡಿ ಇದು ಕಾಡು ಪ್ರಾಣಿ, ಉಳಿದವು ಸಾಕು ಪ್ರಾಣಿಗಳು. ಗುಂಪು 2, ನಾನು, ನೀನು, ಅವನು, ರಮ್ಯ. ಉತ್ತರ: ರಮ್ಯ ಇದು ನಾಮಪದ, ಉಳಿದವು ಸರ್ವನಾಮಪದಗಳು. ಗುಂಪು 3, ಯುವಕ, ಯುವತಿ, ಮುದುಕ, ಹುಡುಗ. ಉತ್ತರ: ಯುವತಿ ಇದು ಸ್ತ್ರೀಲಿಂಗ ಪದ, ಉಳಿದವು ಪುಲ್ಲಿಂಗ ಪದಗಳು. ಗುಂಪು 4, ಕತೆ, ಕವನ, ಪೆನ್ಸಿಲು, ಕಾದಂಬರಿ. ಉತ್ತರ: ಪೆನ್ಸಿಲು ಇದು ಬರೆಯಲು ಬಳಸುವ ಸಾಧನ, ಉಳಿದವು ಸಾಹಿತ್ಯದ ವಿವಿಧ ಪ್ರಕಾರಗಳು. ನೆಕ್ಸ್ಟ್ ಒನ್, ಅಭ್ಯಾಸ. ಪ್ರಶ್ನೆ 1, ಕಥೆಯಲ್ಲಿ ಇರುವ ಯುವಕ, ಯುವತಿ, ಕತೆಗಾರ, ಹಳ್ಳಿ, ನದಿ ಇವುಗಳಿಗೆ ಅಂಕಿತನಾಮವನ್ನು ಬರೆಯಿರಿ. ಯುವಕ ಹುಲೆಪ್ಪ, ಯುವತಿ ವೈಶಾಲಿ, ಕತೆಗಾರ ಜಡೇಜ, ಹಳ್ಳಿ ಗೂಡುದೂರು, ನದಿ ತುಂಗ.
ಪ್ರಶ್ನೆ 2, ಅಂಕಿತನಾಮಗಳನ್ನು ಗುರುತಿಸಿ ಪ್ರತ್ಯೇಕ ಪಟ್ಟಿಯ ರಚಿಸಿ. ಅಟ್ಟ ಅಮರ್, ಅತ್ತೆ ಅಕ್ಕಿ ಅರುಣ್, ಅಜ್ಜಿ ಆಟ ಆಡು, ಆರತಿ ಆಕಾರ ಊಟ, ಊರ್ವಶಿ ಉಪ್ಪು, ಓತಿಕೇತ ಕಮಲ ಕಪಿಲಕೋತಿ, ಗಂಟೆ ಗಣೇಶ, ಸಮೀರ ಸ್ವರೂಪ್, ಸಂತೆ ಫಾತಿಮಾ ಇಕ್ಬಾಲ್, ಬೆಂಚು ಶಾಂತಿ ವಿಜಯ ಪುಸ್ತಕ ಕಾವ್ಯಕವಿ. ಇದರಲ್ಲಿ ಅಂಕಿತನಾಮ ಮತ್ತು ರೂಢನಾಮಗಳು. ಫಸ್ಟ್ನೇದಾಗಿ ಅಂಕಿತನಾಮ: ಕಪಿಲ್, ಸ್ವರೂಪ್, ಶಾಂತಿ, ಅಮರ್, ಊರ್ವಶಿ, ವಿಜಯ, ಫಾತಿಮಾ, ಆರತಿ, ಓತಿಕೇತ, ಗಣೇಶ್, ಇಕ್ಬಾಲ್, ಕಾವ್ಯ, ಅರುಣ್, ಕಮಲ, ಸಮೀರ್, ಕೋತಿ. ಹಾಗೆ ರೂಢನಾಮಗಳು: ಅಟ್ಟ ಅಜ್ಜಿ, ಊಟ ಆಟ, ಸಂತೆ ಅತ್ತೆ, ಆಡು, ಉಪ್ಪು, ಗಂಟೆ ಪುಸ್ತಕ, ಅಕ್ಕಿ ಆಕಾರ, ಬೆಂಚು, ಕವಿ. ನೆಕ್ಸ್ಟ್ ಪ್ರಶ್ನೆ 3, ಕೆಳಗಿನ ಪದಗಳಲ್ಲಿ ರೂಢನಾಮ ಮತ್ತು ಸರ್ವನಾಮಗಳನ್ನು ಗುರುತಿಸಿ ಪಟ್ಟಿ ಮಾಡಿ. ನಾನು, ಅಮರ್, ತಾವು, ಅವಳು, ಅರುಣ್, ಅಜ್ಜ, ನಾವು, ಆಡು, ಆರಿಫ್, ಅದು, ಅವನು, ಡೇವಿಡ್, ನೀನು, ಮರ್ಮಾಜ್, ಕಾರ್ತಿಕ್, ಕಪಿಲ್, ಅವರು, ಬೆಳಗು, ಗಣೇಶ, ಸಮೀರ್, ಸ್ವರೂಪ್, ಅವಳು, ಫಾತಿಮಾ, ಇಕ್ಬಾಲ್, ನೀವು, ಶಾಂತಿ, ರಾಜೇಶ್, ಅವನು, ಕಾವ್ಯ, ಅವು. ಇವುಗಳಲ್ಲಿ ರೂಢನಾಮ ಮತ್ತು ಸರ್ವನಾಮಗಳನ್ನು ಗುರುತಿಸಿ. ಮೊದಲನೆಯದಾಗಿ ರೂಢನಾಮಗಳು: ಅಜ್ಜ, ಆಡು, ಬೆಳಗು. ಹಾಗೆ ಸರ್ವನಾಮ: ನಾನು, ತಾವು, ಅವಳು, ನಾವು, ಅದು, ಅವನು, ನೀನು, ಅವರು, ಅವಳು, ನೀವು, ಅವನು, ಅವು. ಪ್ರಶ್ನೆ 4, ಕೆಳಗಿನ ವಾಕ್ಯಗಳಲ್ಲಿ ಕಾಣುವ ಸರ್ವನಾಮಗಳ ಬದಲಿಗೆ ನಿಮಗಿಷ್ಟವಾದ ಹೆಸರಿಟ್ಟು ವಾಕ್ಯಗಳನ್ನು ರಚಿಸಿ. ಮೊದಲನೇದಾಗಿ, ನಾನು 7ನೇ ತರಗತಿಯ ವಿದ್ಯಾರ್ಥಿ. ಉತ್ತರ: ಮಧುಕಿರಣ್ 7ನೇ ತರಗತಿಯ ವಿದ್ಯಾರ್ಥಿ. ಪ್ರಶ್ನೆ 2, ನೀನು 8ನೇ ತರಗತಿಯಲ್ಲಿ ಓದುತ್ತೀ? ಉತ್ತರ: ಗೀತಾಂಜಲಿ 8ನೇ ತರಗತಿಯಲ್ಲಿ ಓದುತ್ತಿದ್ದಾಳೆ. ಮೂರನೇ ಪ್ರಶ್ನೆ, ನಾವು ಸಂಜೆಯ ವೇಳೆ ಆಡುತ್ತೇವೆ. ಉತ್ತರ: ಪುನೀತ್, ಶೇಖರ್, ಕಾರ್ತಿಕ್ ಮತ್ತು ನಾನು ಸಂಜೆಯ ವೇಳೆ ಆಡುತ್ತೇವೆ. ಪ್ರಶ್ನೆ 4, ಅವನು ನನ್ನ ಸ್ನೇಹಿತ.
ಉತ್ತರ, ವಿಜಯ ನನ್ನ ಸ್ನೇಹಿತ. ಪ್ರಶ್ನೆ 5, ಅವಳು ನನ್ನ ತಂಗಿ. ಉತ್ತರ, ಚಂದನ ನನ್ನ ತಂಗಿ. ನೆಕ್ಸ್ಟ್ ಕ್ವಶನ್, ಅವರು ನನ್ನ ತಂದೆ. ಉತ್ತರ, ಶಿವಮಣಿ ನನ್ನ ತಂದೆ. ನೆಕ್ಸ್ಟ್ ಕ್ವಶನ್, ಅದು ಹಣ್ಣನ್ನು ತಿನ್ನುತ್ತದೆ. ಉತ್ತರ, ಗಿಳಿ ಹಣ್ಣನ್ನು ತಿನ್ನುತ್ತದೆ. ನೆಕ್ಸ್ಟ್ ಕ್ವಶನ್, ಅವು ಕಾಳನ್ನು ತಿನ್ನುತ್ತವೆ. ಉತ್ತರ, ಗುಬ್ಬಿಗಳು ಕಾಳನ್ನು ತಿನ್ನುತ್ತವೆ. Thank you for watching all.